ಅಂದರೆ ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವು ವಿಜಯಪುರ ಅಂಗಡಿಗೆ ಬಂದು ಈ ವಿಲ್ಟ್ ಪರ್ಪಸ್ಗೆ ಮತ್ತು ಡೆವಲಪ್ಮೆಂಟು, ಈ ಒಂದು ತೋಟ ಡೆವಲಪ್ಮೆಂಟ್ಗೆ ಪ್ರಾಡಕ್ಟ್ ತೊಗೊಂಡಿದ್ರೆ, ಇದು ನೀವು ಎರಡನೇ ವೀಡಿಯೋ ಕೊಡ್ತಾಯಿದ್ದೀರಾ.
ಹಾಂ ಹಾಂ
ಈ ಎರಡನೇ ವೀಡಿಯೋ ಏನಕ್ಕಂದರೆ ರಿಯಲ್ ಫ್ಯಾಕ್ಟಾಗಿ ವಿಲ್ಟ್ ಕಂಟ್ರೋಲು ಆಗಿದೆಯಾ ನಿಮಗೆ? ನಿಜವಾಗ್ಲೂ ವಿಲ್ಟ್ ಕಂಟ್ರೋಲ್ ಆಗಿದೆಯಾ?
100% ಆಗಿದೆ, 100% ಆಗಿದೆ.
ಹಾಂ, ಈಗ ಪ್ರಾಡಕ್ಟು ಯಾವ ಥರ ಅಪ್ಲಿಕೇಶನ್ ಮಾಡಿದರೆ ನಿಮಗೆ ಏನು ಅನಿಸಿಕೆ ಬಂತು? ಮತ್ತು ವಿಲ್ಟು ಕಂಟ್ರೋಲ್ ಆಗಲ್ಲ, ಕಂಟ್ರೋಲ್ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ, ನಿಮಗೆ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿರಿ.
ಇಲ್ಲ, 100% ಆಗುತ್ತೆ, ಆಗದಿರೋ ಏನಿಲ್ಲ.
ಹಾಂ ಹಾಂ
ಆಗಿರೋ ಚಾಮಂತಿಗೆಯಲ್ಲಿ ತಿರುಗಿ ಹಾಕಿದ್ರೆ ಬರಲ್ಲ ಅಂತಾರೆ, ವಿಲ್ಟ್ ಫುಲ್ಲು ವಿಲ್ಟ್ ಬಂದು ಗಿಡಗಳು ಹೋಗ್ತವೆ ಅಂತಾರೆ.
ಓಕೆ.
ಅದು 100% ಹೋಗವೆ.
ಹಾಂ ಹಾಂ ಹಾಂ
ಹೋಗದಾಗ ಹಿಂಗೆ ವಿಲ್ಟು ಜಾಸ್ತಿ ಬರ್ತಾಯಿದೆ ಅದಕ್ಕೋಸ್ಕರ ನಾನು ಹೋದ ವರ್ಷ ಹಾಕಿದ್ದೆ, ತಿರುಗಿ ಹೋಗ್ತಾವ ಅಂತೇಳಿಬಿಟ್ಟು ಎಲ್ಲರೂ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನ ಫ್ರೆಂಡು ಅಂಬರೀಷ್ ಅಂತ ಫಾರ್ಮರ್ ಚಾಯ್ಸು, ಅಣ್ಣ ಇದು ಪ್ರಾಡಕ್ಟ್ ಮಾಡೋಣ, ಒಳ್ಳೆ ಕೆಲಸ ಮಾಡ್ತದೆ ಅಂತಂದ.
ಹ್ಞೂ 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 ಓಕೆ.
ಹೋಗಿ ತಂದು ನಾನು ಅದೇ ಫಾರ್ಮರ್ ಚಾಯ್ಸೇ ಯೂಸ್ ಮಾಡ್ತಾಯಿದ್ದೀನಿ. 15 ದಿವ್ಸಕ್ಕೊಂದು ಬಿಡ್ತಾಯಿದ್ದೀನಿ.
ವಿಲ್ಟು ಸಮಸ್ಯೆಗೆ 15 ದಿವಸಕ್ಕೆ.
ವಿಲ್ಟು ಫುಲ್ ಕಂಟ್ರೋಲ್ ಬಂದಿದೆ.
ಹ್ಞೂ
99% 100
99 ಟು ಅಂದರೆ 100 ರೀಚ್ ಆಗಿದೆ.
ಹಾಂ ಹಾಂ ರೀಚ್ ಆಗಿದೆ, ಪರವಾಗಿಲ್ಲ.
ಹ್ಞೂ ಈಗ ಎಷ್ಟು ತಿಂಗಳಿಂದ ಹೂವು ಕೊಯ್ತಾ ಇದ್ದೀರಾ?
ಒಳ್ಳೆ 2 ತಿಂಗಳಿಂದ ಕೊಯ್ತಾ ಇದ್ದೀನಿ.
2 ತಿಂಗಳಿಂದ ಕೊಯ್ತಾ ಇದ್ದೀರಾ.
2 ತಿಂಗಳಿಂದ ಕೊಯ್ತಾ ಇದ್ದೀನಿ.
ನೀವು ಲಾಸ್ಟ್ ಟೈಮು ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಅಂತಂದರೆ ಕ್ವಾಲಿಟಿದಲ್ಲಿ ಏನಾದ್ರು ಡಲ್ ಆಗಿಬಿಡ್ತಾ?
ಹಾಂ,
ಈಗ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಅಂದಾಗ.
ಏನಿಲ್ಲ, ಇಲ್ಲ ಇಲ್ಲ, ಪರವಾಗಿಲ್ಲ. ಸ್ವಲ್ಪ ಡಲ್ಲು ಆದ್ರೂ ಇದು ಫಾರ್ಮಾಚಸ್ ಬಿಡ್ತಾ ಇದ್ದ ಕ್ಯಾನ್ಗಳು ಬಿಡ್ತಾ ಇದ್ದಂಗಿಂತ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಐತೆ.
ಹಾಂ ಹ್ಞೂ ಆ ಕ್ಯಾನುಗಳು ಬಿಟ್ಕೊಂಡಿದ್ದೀರ. ಹ್ಞೂ ಹ್ಞೂ
ಸ್ವಲ್ಪ ಮೀಡಿಯಮ್ ಹೂವು. ನಾನು ಯಾಕಂದರೆ ಹಾಂ ಒಳ್ಳೆ, ಇನ್ನೂ ಒಳ್ಳೆ ಇಳುವರಿ ಬರೋದು.
ಹ್ಞೂ ಅಂದರೆ ಕೊಟ್ಟಿಗೆ ಗೊಬ್ಬರ ಇದ್ದಿದ್ರೆ ನಿಮಗೆ ಇನ್ನೂ. ಹ್ಞೂ
ಒಂದು ಕಟಿಂಗ್ ಇವಾಗ ಹೆಂಗಿಲ್ಲ ಅಂದರೂ ಒಂದು 1500ರಿಂದ 1700 kgವರೆಗೂ ಕೊಯ್ತಾ ಇದ್ದೀನಿ.
1700 kg ಅಂದರೆ ಎಷ್ಟಿದೆ ಬೈಲಿದು?
1.25 ಎಕರೆ.
1.25 ಎಕರೆ.
ಹಾಂ, 1.25 ಎಕರೆ.
2 ತಿಂಗಳಿಂದ ಕೊಯ್ಕೊಂಬರ್ತಾ ಇದ್ದೀರ.
ಹಾಂ, 2 ತಿಂಗಳಿಂದ ಕೊಯ್ತಾ ಇದ್ದೀನಿ.
ಈಗ ಇದು ಕ್ಯಾನುಗಳ ಮೇಲೆ ನಿಮಗೆ ಫುಲ್ ಭರವಸೆ ಇದೆ. ಆಮೇಲೆ ಇದು ವಿಲ್ಟ್ ಬಗ್ಗೆ ಸುಮಾರು ಜನ ಬರ್ತಾರಲ್ವಾ, ಕಂಟ್ರೋಲು ಕಂಟ್ರೋಲ್ ಆಗಿದೆ.
ಭರವಸೆ ಫುಲ್ಲು 100. ವಿಲ್ಟ್ ಅಂತೂ 100% ಕಂಟ್ರೋಲ್ ಆಗುತ್ತೆ, ಕಂಟ್ರೋಲ್ ಆಗೈತೆ ಇದೆ ಇದು.
ಈಗ ಸಾಕ್ಷಿ ಇಲ್ಲೇ ಇದೆ. ಹಾಂ
ಅದರಲ್ಲಿ ನಂದು ಇದು ಸ್ವಲ್ಪ ಇದು ಗ್ರಾನಿಯಲ್ಸ್ ಭೂಮಿ, ಇದು ಕೆಂಪು ಭೂಮಿ ಅಲ್ಲ, ಇದು ಮರಳು ಮಿಕ್ಸಿಂಗು.
ಹಾಂ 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 ಅಂದರೆ ಹಾಂ ಹಾಂ ಮರಳು ಮಿಶ್ರಿತ. ಸರಿ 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 ಸರಿ.
100% ನಿಂದ್ರ ಗಿಡ ನಿಲ್ಲಲ್ಲ ಅಂದರು ಯಾರು ನೋಡಿದ್ರು ರೈತರು, ನಮ್ಮ ಕೆಂಪು ಭೂಮಿಯಲ್ಲೇ ಹೋಗ್ತಾವೆ, ಇದ್ರಲ್ಲಿ ನಿಲ್ಲೋದ್ರೆ ಡೌಟಪ್ಪ ಅಂದರು.
ರೈತರು. ಹಾಂ ಹಾಂ ಓಕೆ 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 ಸರ್.
ಆದರೆ ನಮ್ಮ ಫ್ರೆಂಡು ಅಂಬರೀಷು ಒಳ್ಳೆ ಇದು ಕೊಟ್ಟ ಪ್ರಾಡಕ್ಟ್ ಕೊಟ್ಟವ್ರೆ, ಒಳ್ಳೆ ಕೆಲಸ ಮಾಡ್ತಾಯಿದೆ.
ಹಾಂ ಹ್ಞೂ
ಇನ್ನೂ ಕೆಲವು ರೈತರು ನಂದು ಬಂದು ತೋಟ ನೋಡಿ ಕೇಳ್ತಾವ್ರೆ, ಹೇಳ್ತಾರೆ ಕಂಟ್ರೋಲ್ ಆಗಿದೆ 100%.
ಹಾಂ ಅವ್ರದ್ದು ಕಂಟ್ರೋಲ್ ಆಗಿದೆಯಾ ತೊಗೊಂಡೋದದು?
ಇಲ್ಲೇ ಬಂಡಳ್ಳಿ ಹತ್ರ ಮುರಳಿ ಅಂತ, ಮುರಳಿನ ಕಳಿಸಿದ್ದೆ, ಆತಂದು 2.5 ತಿಂಗಳಿಂದ ಹೋಗ್ತೈತೆ ಹೂವು, ಚೆನ್ನಾಗಿ ಕೆಲಸ ಮಾಡ್ತೈತೆ.
ಹಾಂ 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 ಕಂಟ್ರೋಲ್ ಆಗಿ. ಹಾಂ, ಅಲ್ಲ ಅವ್ರಿಗೆ ತೃಪ್ತಿ ಆಗಬೇಕು. ಯಾಕಪ್ಪ ಅಂದರೆ ವಿಲ್ಟ್ಗೆ ಮೆಡಿಷನ್ನು ಇಲ್ಲ ಅದು ಇದು ಅನ್ನೋದು ಒಂದು ಇದಿದೆ.
ಹಾಂ ಹಾಂ ಹಾಂ
ಬಟ್ ನೀರು ಬಿಡಬೇಕಾದ್ರೂ ಸ್ವಲ್ಪ ರೈತರು ಜಾಗೃತಿ ವಹಿಸಬೇಕು.
ಹಾಂ ಇಲ್ಲಿ ತಿರುಗಿ ಇಲ್ಲಿ ನರಸಿಂಹರೆಡ್ಡಿ ಅಂತ, ಇಲ್ಲಿ ಸೋಮೇನಹಳ್ಳಿ ಹತ್ರ ಚಿಂತಕಾಯಲ್ ಪಲ್ಲೆ ನರಸಿಂಹರೆಡ್ಡಿ ಅಂತ ಹೇಳಿ, ಆತನು ಇದೇ ಪ್ರಾಡಕ್ಟು, ಆತನ ಗೊಬ್ಬರ ಕೊಟ್ಟಿದ್ದ, ಒಳ್ಳೆ ಕ್ವಾಲಿಟಿ ಐತೆ ಹೂವು ಆತಂದು, ನಮಗಿಂತಲೂ ಚೆನ್ನಾಗಿ ದಪ್ಪ ಹೂವು, ದಪ್ಪ ಐತೆ.
ಹಾಂ ಹಾಂ ಸೋಮೇನಹಳ್ಳಿ. ಓಕೆ. ಹಾಂ ಓಕೆ. ಹಾಂ, ನಿಮಗಿಂತೂ ಚೆನ್ನಾಗಿದೆ. ಹ್ಞೂ ಹ್ಞೂ
ನನಗಿಂತಲೂ ಒಂದು 20-30 ರೂಪಾಯಿ ಜಾಸ್ತಿ ಮಾರ್ತಾವ್ರೆ ಮಾರ್ಕೆಟಾಗ, ಕ್ವಾಲಿಟಿ ಚೆನ್ನಾಗಿದೆ ಅದು.
ಓ ಓಕೆ ಓಕೆ ಓಕೆ. ಹ್ಞೂ ಈಗ ರೇಟುಗಳು ಬಿದ್ದೋಗಿದೆ. ಈ ಈಲ್ಡ್ ಬಂದಿದ್ದರಿಂದ ನಿಮ್ಗೊಂದು ಸ್ವಲ್ಪ ಬಚಾವಾಯ್ತಲ್ವ?
ಬಚಾವ್.
ಟೋಟಲ್ಲು ಸರ ಸೌಟು ಒಂದು 100 ರೂಪಾಯಿ ಆವ್ರೇಜ್ ಬೀಳುತ್ತೆ.
100 ರೂಪಾಯಿ ಇದಾಗುತ್ತೆ.
ಹಾಂ, 100 ರೂಪಾಯಿ ಆವ್ರೇಜು.
ಹ್ಞೂ ಹ್ಞೂ
ಹೋದ ವರ್ಷಕ್ಕಿಂತಲೂ ಈ ವರ್ಷ ಪರವಾಗಿಲ್ಲ.
ಹ್ಞೂ
ಹೋದ ವರ್ಷ ಕೇಳೋನಿರಲಿಲ್ಲ, ಈ ವರ್ಷ ಪರವಾಗಿಲ್ಲ.
ಈಗ 100% ಒಂದು ನಂಬಿಕೆ ಬಂದಿದೆ ಅಲ್ವಾ? ಈಗ ಯಾಕಂದರೆ ಫಸ್ಟಲ್ಲಿ ನಿಮಗೆ ವಿಲ್ಟ್ದು ಕಂಟ್ರೋಲ್ ಭಯ ಇತ್ತು, ಕಂಟ್ರೋಲ್ ಆಗಿ ಇವತ್ತು ಒಳ್ಳೆ ಈಲ್ಡ್ ಬರ್ತಿದೆ.
ಬಂದಿದೆ ಬಂದಿದೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಯಾಕಪ್ಪ ಅಂದರೆ ಇದೇ ಬೇಕಾದ್ರೆ ರೈತರಿಗೆ. ನಮಗೇನಂದರೆ ಎಕ್ಸ್ಪೆಂಡಿಚರ್ ಕಡಿಮೆ ಆಗಬೇಕು, ಕ್ವಾಲಿಟಿಗಳು ಮೇಂಟೈನ್ ಆಗಬೇಕು, ಮಾರ್ಕೆಟಲ್ಲಿ ವಿಲ್ಟ್ ಕಂಟ್ರೋಲ್ ಆಗಬೇಕು.
ಹಾಂ, ಕ್ವಾಲಿಟಿ ಮೈನು ವಿಲ್ಟ್ ಕಂಟ್ರೋಲ್ ಆಗ್ಬೇಕು. ಮೈನ್ ವಿಲ್ಟ್ ಕಂಟ್ರೋಲ್ ಆದರೆ ಗಿಡ ಒಂದು ಕರೆಕ್ಟ್ ಆಗಿದ್ದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇದಿರ್ತದೆ ಗಿಡನೇ.
ಹ್ಞೂ ಹ್ಞೂ ಅಲ್ಲಿಗೆ ನೀವೊಂದು ಹರ್ಬಲ್ ಕಂಪೋಸ್ಟ್ 4 can, FC ಕಟ್ವೇಜ್ ಒಂದು 2 can use ಮಾಡಿದ್ರಲ್ವ?
ಹಾಂ, 2 ಕ್ಯಾನು.
ಈಗ ಅದು ಯೂಸ್ ಮಾಡಿರೋದ್ರಿಂದ ತೃಪ್ತಿ ಆಗಿದೆ ಅಲ್ವಾ?
ಹಾಂ ಹಾಂ, ರ್ಯಾಟ್ ಒಂದು 2 ಕ್ಯಾನು.
ಹಾಂ, 501, 503 ಅದಕ್ಕೆ ಸಂಬಂಧಿಸಂಗೆ ಕೊಟ್ಟಿದ್ರೆ ಎಷ್ಟು ಒಂದು 30ರಿಂದ 40 ಸಾವಿರ ಖರ್ಚು ಬಂದಿರಬೇಕಲ್ವ?
505 NPK. ಹಾಂ, ಖರ್ಚು ಬಂದೈತೆ.
ಎಲ್ಲ ಟೋಟ್ಲಾಗಿ ವಿಲ್ಟ್ಗೆ ಸಂಬಂಧಿಸಿರಂಗೆ.
ಹಾಂ, ಟೋಟ್ಲು. ಹಾಂ, ಎಲ್ಲ ಟೋಟಲ್ 30,000 ರಿಂದ 40,000 ಬಂದಿದೆ.
ಹ್ಞೂ, Okay, thank you.